ನಮಸ್ಕಾರ ಎಲ್ಲರಿಗೂ, welcome back. ನಾನು ನಿಮ್ಮ ಮಂಜು, ನೀವು ನೋಡುತ್ತಿದ್ದೀರಿ Manju stories. ಪಂತ್ ಬ್ಯಾಟಿಂಗಿಗೆ ಆರ್ಸಿಬಿ ಪುಡಿ ಪುಡಿ. ಹಾಗಾದರೆ ಸ್ನೇಹಿತರೆ, ಈ ಸುದ್ದಿಯ ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿಸಿಕೊಡುತ್ತೇನೆ. ಅದಕ್ಕಿಂತ ಮುಂಚೆ ನೀವು ಇನ್ನೂ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಇನ್ನು ತಡ ಮಾಡದೆ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ರಿಷಬ್ ಪಂತ್ ಕೊನೆಯ ಪಂದ್ಯದ ಅಬ್ಬರ. ಇಡೀ ಋತುವಿನಲ್ಲಿ ರಿಷಬ್ ಪಂತ್ ಅವರ ಬ್ಯಾಟ್ ಮೌನವಾಗಿತ್ತು. ಕ್ರೀಡಾಂಗಣದಲ್ಲಿ ಅಭಿಮಾನಿಗಳು, ಹೊರಗೆ ವಿಶ್ಲೇಷಕರು ಎಲ್ಲರಲ್ಲೂ ಒಂದೇ ಮಾತು: ರಿಷಬ್ ಪಂತ್ ಯಾಕೆ ಫಾರ್ಮ್ಗೆ ಮರಳುತ್ತಿಲ್ಲ? ಈ ಪ್ರಶ್ನೆಗಳು ಅವರನ್ನು ಹಿಂಬಾಲಿಸುತ್ತಲೇ ಇದ್ದವು. ಆದರೆ ಎಲ್ಲದಕ್ಕೂ ಉತ್ತರ ಸಿಕ್ಕಿದ್ದು ಆರ್ಸಿಬಿ ವಿರುದ್ಧದ ಕೊನೆಯ ಲೀಗ್ ಪಂದ್ಯದಲ್ಲಿ. ಆರ್ಸಿಬಿ ಪ್ಲೇಆಫ್ಗೆ ಹೋಗಲು ಶತಪ್ರಯತ್ನ ಮಾಡುತ್ತಿತ್ತು. ಅಂಕಪಟ್ಟಿಯಲ್ಲಿ ಅಗ್ರ ಎರಡು ಸ್ಥಾನಕ್ಕೇರುವ ಕನಸು ಕಾಣುತ್ತಿತ್ತು. ಇಂತಹ ಮಹತ್ವದ ಪಂದ್ಯದಲ್ಲಿ ರಿಷಬ್ ಪಂತ್ ಕಣಕ್ಕಿಳಿದಾಗ ಎಂದಿನಂತೆ ನಿರೀಕ್ಷೆಗಳ ಭಾರ ಅವರ ಹೆಗಲ ಮೇಲೆ ಇತ್ತು. ಆದರೆ ಅಂದು ರಿಷಬ್ ಬೇರೆಯದೇ ಯೋಜನೆಯಲ್ಲಿದ್ದರು. ಆರಂಭದಿಂದಲೂ ಆರ್ಸಿಬಿ ಬೌಲರ್ಗಳ ಮೇಲೆ ಸವಾರಿ ಮಾಡಿದರು. ಮೊದಲ ಓವರ್ನಿಂದಲೇ ಬೌಂಡರಿಗಳ ಸುರಿಮಳೆಗೈದರು. ಕೇವಲ ಐವತ್ನಾಲ್ಕು ಎಸೆತಗಳಲ್ಲಿ ಅವರು ಶತಕ ಗಳಿಸಿ ಇಡೀ ಕ್ರೀಡಾಂಗಣವನ್ನು ಅಕ್ಷರಶಃ ಹುಚ್ಚೆಬ್ಬಿಸಿದರು. ಆರ್ಸಿಬಿ ಬೌಲರ್ಗಳು ಪಂತ್ ಅವರ ಅಬ್ಬರಕ್ಕೆ ತಬ್ಬಿಬ್ಬಾದರು. ಪ್ರತಿ ಹೊಡೆತವೂ ಆರ್ಸಿಬಿಯ ಪ್ಲೇ ಆಫ್ ಕನಸಿಗೆ ಕೊಡಲಿ ಪೆಟ್ಟಾಗಿತ್ತು. ಪಂತ್ ಮೈದಾನದಿಂದ ಹೊರಡುವ ಮೊದಲು ಆರ್ಸಿಬಿ ತಂಡದ ಪ್ಲೇ ಆಫ್ ಅವಕಾಶಗಳನ್ನು ಹಾಳು ಮಾಡಲು ಸಾಧ್ಯವಿರುವ ಎಲ್ಲ ಪ್ರಯತ್ನಗಳನ್ನು ಮಾಡಿದ್ದರು. ಇದು ಕೇವಲ ಶತಕವಾಗಿರಲಿಲ್ಲ, ಇದು ಆರ್ಸಿಬಿ ಅಭಿಮಾನಿಗಳ ಹೃದಯವನ್ನು ಛಿದ್ರಗೊಳಿಸುವ ಶತಕವಾಗಿತ್ತು. ಅವರ ಪ್ರದರ್ಶನವು ಕೇವಲ ಅವರ ಫಾರ್ಮ್ಗೆ ಮರಳಿದ ಸೂಚನೆಯಾಗಿರಲಿಲ್ಲ, ಅದು ಆರ್ಸಿಬಿ ತಂಡಕ್ಕೆ ನಮ್ಮನ್ನು ಲಘುವಾಗಿ ತೆಗೆದುಕೊಳ್ಳಬೇಡಿ ಎಂಬ ಸ್ಪಷ್ಟ ಸಂದೇಶವಾಗಿತ್ತು. ಋತುವಿನುದ್ದಕ್ಕೂ ವಿಫಲರಾಗಿದ್ದ ರಿಷಬ್ ಕೊನೆಯ ಪಂದ್ಯದಲ್ಲಿ ಇಂತಹ ಸ್ಫೋಟಕ ಇನ್ನಿಂಗ್ಸ್ ಆಡಿರುವುದು ನಿಜಕ್ಕೂ ಚಮತ್ಕಾರಿಕ. ಅವರ ಈ ಇನ್ನಿಂಗ್ಸ್ ಆರ್ಸಿಬಿಯ ಪ್ಲೇ ಆಫ್ ಕನಸನ್ನು ಮುರಿದು ಪಂತ್ ಅವರ ಸಾಮರ್ಥ್ಯ ಏನೆಂಬುದನ್ನು ಮತ್ತೊಮ್ಮೆ ಸಾಬೀತುಪಡಿಸಿತು. ರಿಷಬ್ ಪಂತ್ ಅವರ ಈ ಇನ್ನಿಂಗ್ಸ್ ಕುರಿತು ನಿಮ್ಮ ಅನಿಸಿಕೆಗಳೇನು? ದಯವಿಟ್ಟು ಕಾಮೆಂಟ್ ಮಾಡುವ ಮೂಲಕ ನಮಗೆ ತಿಳಿಸಿ. ಇನ್ನು ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ ಸ್ನೇಹಿತರೆ.